ನಮಸ್ಕಾರ. ಏನಿವತ್ತು ರಾಜ್ಯ ಸರ್ಕಾರ ಎಚ್.ಕೆ. ಪಾಟೀಲ್ ಅವರು ಕಾನೂನು ಸಚಿವರು 2 ವರ್ಷದೊಳಗಡೆ ಸಿವಿಲ್ ಪ್ರಕ್ರಿಯೆಗಳನ್ನ ಮುಗಿಸ್ಬೇಕು ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಮತ್ತೆ ಸಿಪಿಸಿಗೆ ತಿದ್ದುಪಡಿ ತಂದಿದ್ದಾರೆ. ಅದನ್ನು ನಾವು ಖಂಡಿತವಾಗ್ಲೂ ಸ್ವಾಗತಿಸೋಣ. ಆದರೆ ಸಾಮಾನ್ಯ ಜನರು ಅದನ್ನ ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಅದನ್ನ ವಿವರಣೆ ಮಾಡೋಕ್ಕೋಸ್ಕರ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಏನು ಅಂದ್ರೆ, 2 ವರ್ಷದ ಒಳಗಡೆ ಒಂದು ಸಿವಿಲ್ ಕೇಸನ್ನ ಅಂತಿಮಗೊಳಿಸಬೇಕು ಅಂತ ಹೇಳಿ ತಿದ್ದುಪಡಿ ಆಗಿದೆ. 24 ತಿಂಗಳೊಳಗಡೆ. 24 ತಿಂಗಳೊಳಗಡೆ ಅಂದ್ರೆ 2 ವರ್ಷ. 2 ವರ್ಷದಲ್ಲಿ ನಮಗೆ ಕೋರ್ಟ್ಗೆ ಬರುವಂತ ರಜೆಗಳು ಸುಮಾರು 4 ತಿಂಗಳು. ಅಂದ್ರೆ ಒಂದು ವೆಕೇಶನ್ಸ್ ಆಗಿರ್ಬೋದು ಒಂದು ತಿಂಗಳು, ಮತ್ತೆ ಬಹಳಷ್ಟು ಬರುವಂತ ವೆಕೇಶನ್ಸ್ಗಳು. ಸೊ ಹೀಗಿದ್ದಾಗ ನಾವು ಅದನ್ನ ಅಂತಿಮವಾಗಿ ಅದನ್ನ 2 ವರ್ಷದೊಳಗಡೆ ತಗೊಬೇಕು ಅಥವಾ ನಿರ್ಧಾರ ಮಾಡಬೇಕು ಅಂದ್ರೆ ಅದು ಬಹಳ ಕಷ್ಟವಾದ ಕೆಲಸ. ಇಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ತಗೊಂಬಂದಿರುವಂತ ಕಾನೂನು ಕರೆಕ್ಟ್ ಆಗಿದೆ. ಆದ್ರೆ ನಾವು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ಮೊದಲು ಮಾಡಿದ್ರು, ಅಂದ್ರೆ ತ್ವರಿತ ರೀತಿಯಲ್ಲಿ ಕ್ರಿಮಿನಲ್ ಕೇಸ್ಗಳನ್ನ ಬೇಗ ಬೇಗ ಮುಗಿಸ್ಬೇಕು, ಜಡ್ಜ್ಮೆಂಟ್ಸ್ಗಳನ್ನ ಕೊಡಬೇಕು ಅಂತ. ಅದು ಕೂಡ ಎಲ್ಲೋ ಒಂದ್ ಕಡೆ ಫೇಲ್ಯೂರ್ ಆಗುತ್ತೆ. ಅದು ಕೂಡ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಸ್ಗಳು ಇದಾವೆ. ಇಲ್ಲಿ ನಮಗೆ ತಿಳ್ಕೊಬೇಕಾಗಿರುವಂತ ವಿಷಯ ಏನು ಅಂದ್ರೆ, ನಾವು ಹೊಸದಾಗಿ ಮಾಡಬೇಕಾಗಿರುವಂತ ಕೆಲಸ, ಸಿವಿಲ್ ದಾವೆಯನ್ನ ಹೂಡಿದ ತಕ್ಷಣನೇ 2 ತಿಂಗಳು ಒಳಗಡೆ ಅದು ಮೀಡಿಯೇಷನ್ಗೆ ಹೋಗುತ್ತೆ. ಕಾಂಪ್ರಮೈಸ್ ಮಾಡೋಕ್ಕೋಸ್ಕರ ಅದನ್ನ ಮೀಡಿಯೇಷನ್ಗೋಸ್ಕರ ಕಳಿಸ್ಕೊಡ್ತಾರೆ. ಅದು ಒಂದು ಐತಿಹಾಸಿಕವಾದ ಒಂದು ಚಾಲನೆ. ಅಂದ್ರೆ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಈ ಡಿವೋರ್ಸ್ ಕೇಸ್ಗಳನ್ನ ನಾವು ಹಾಕೊಂಡಾಗ ಫೈಲ್ ಮಾಡಿದ ತಕ್ಷಣ ಅದರಲ್ಲಿ ಒಂದು IA application ಇರುತ್ತೆ. ಅದೆಲ್ಲವೂ ಕೂಡ ಕೇಸ್ ಅಲೋ ಆಗಿ ಒಂದು ನಂಬರ್ ಬಂದಾಗ, ಜಡ್ಜ್ ಮುಂದೆ ಹೋದಾಗ ಜಡ್ಜ್ ಅದನ್ನ ಮೀಡಿಯೇಷನ್ಗೆ ಕಳಿಸ್ತಾರೆ ಫಸ್ಟ್. ಅದು ಮ್ಯಾಂಡೇಟರಿ. ಅಂದ್ರೆ ಅಲ್ಲಿ ಮೀಡಿಯೇಷನ್ ಅಲ್ಲಿ ಆದಷ್ಟು ಇವ್ರನ್ನ ಒಂದು ಮಾಡಬೇಕು, ಅಲ್ಲಿಂದ ಬರುವಂತ ರಿಪೋರ್ಟ್ ಮೇಲೆ ನಾವು ಇದನ್ನ ಡಿಸ್ಪೋಸ್ ಮಾಡಬೇಕು ಅನ್ನೋ ಒಂದು ರೀತಿ ಕಾನೂನಿದೆ. ಅದೇ ಕಾನೂನನ್ನ ಸಿಪಿಸಿಯಲ್ಲೂ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ, ಮತ್ತೆ ಅದನ್ನು ಕೂಡ ಅಳವಡಿಸ್ಕೊಂಡಿದ್ದಾರೆ. ಅಂದ್ರೆ ನೀವು ಯಾವುದೇ ದಾವೆಯನ್ನ ಹಾಕಿದ ತಕ್ಷಣನೇ ನಿಮ್ಮ ಏನು ವಿರೋಧಿಗಳಂತ ಕೇಸ್ ಹಾಕೊಂಡಿರ್ತೀರಿ, ರೆಸ್ಪಾಂಡೆಂಟ್ಸ್ ಅಂತ ಹಾಕೊಂಡಿರ್ತೀರಿ, ಅವರಿಗೆ ನೋಟಿಸ್ ಹೋಗಿ ಅದು ಇಮಿಡಿಯೇಟ್ ಆಗಿ ಮೀಡಿಯೇಷನ್ಗೆ ಹೋಗ್ಬೇಕು. ನನ್ನ ಒಂದು ಕಾಳಜಿ ಏನು ಅಂದ್ರೆ, ಪ್ರಶ್ನೆ ಏನು ಅಂದ್ರೆ, ಈಗ ಮೀಡಿಯೇಷನ್ ಹೋದಾಗ ಕೇಸ್ ಫೈಲ್ ಮಾಡಿಸಿ ಮೀಡಿಯೇಷನ್ ಹೋಗುತ್ತೆ, ನೋಟಿಸು ಹೋಗುತ್ತೆ, ಅವ್ರು ಬಂದು ವಕಾಲತ್ ಹಾಕ್ತಾರೆ, ಇವೆಲ್ಲವೂ ಕೂಡ 2 ತಿಂಗಳಲ್ಲಿ ಮುಗಿಯುತ್ತಾ ಅನ್ನುವಂಥದ್ದು. ಸೊ 154 ಜನ ಸಿವಿಲ್ ಜಡ್ಜಸ್ನ ಒಂದು ಏನ್ ಇದಿತ್ತು ಸುಪ್ರೀಂ ಕೋರ್ಟ್ ನಲ್ಲಿ, ಅದು ವಜಾ ಆಗಿದೆ, ಅವರು ಕೂಡ ನೇಮಕಾತಿ ಆಗುತ್ತೆ. ಇವೆಲ್ಲವೂ ಆದ್ರೂ ಕೂಡ ಇನ್ನೂ ಕೂಡ ಸಾಕಾಗಲ್ಲ. ಯಾಕೆಂದ್ರೆ ಪ್ರತಿದಿನ ಯಾವುದೇ ಒಂದು ನ್ಯಾಯಾಲಯದಲ್ಲಿ, ಅಂದರೆ ಬೆಂಗಳೂರು ಅಂತ ಜಿಲ್ಲೆಗಳಲ್ಲಿ ಸುಮಾರು 500, 600, 700 ಅಷ್ಟು ಹೊಸ ಪ್ರಕರಣಗಳು ದಾಖಲೆಗಳಾಗ್ತವೆ. ನಾವು ಮಧುಗಿರಿ ಅಂತ ತಗೋಬೋದು ಅಥವಾ ಒಂದು ತಾಲೂಕು ಮಟ್ಟದಲ್ಲಿ ಕೋರ್ಟ್ಗಳು ತಗೊಂಡ್ರು ಕೂಡ ಅಲ್ಲೂ ಕೂಡ 10, 12 ಕೇಸ್ಗಳು ಅಥವಾ 13 ಕೇಸ್ಗಳು ಈ ರೀತಿಯಾಗಿ ಪ್ರಕರಣಗಳಾಗ್ತವೆ. ಇವೆಲ್ಲವೂ ಕೂಡ 24 ತಿಂಗಳು. ಎಲ್ಲಿಂದ 24 ತಿಂಗಳು ಅಂದ್ರೆ ಮೀಡಿಯೇಷನ್ ರಿಪೋರ್ಟ್ ಬಂದು ಆಚೆ ಹೋದ್ಮೇಲ ಅಥವಾ ಮೀಡಿಯೇಷನ್ ರಿಪೋರ್ಟ್ ಬಂದು ಕೋರ್ಟ್ ಬಂದ್ರೆ ಅಲ್ಲಿಂದ 24 ತಿಂಗಳ ಅಥವಾ ಫೈಲ್ ಮಾಡಿದಾಗಿಂದ 24 ತಿಂಗಳ, ಇದರ ಒಂದು ಕ್ಲಾರಿಟಿಯನ್ನ ಬೇಕಾಗತ್ತೆ. ಸೊ ಅವೆಲ್ಲವೂ ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಮಾಡಿರುವಂತ ಪ್ರಯತ್ನ ಚೆನ್ನಾಗಿದೆ, ಆದ್ರೂ ಕೂಡ ತ್ವರಿತ ರೀತಿಯಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಜಡ್ಜ್ಮೆಂಟ್ ಸಿಗುವಂಥದ್ದು ಬಹಳ ಕಷ್ಟ. ಯಾಕೆಂದ್ರೆ ಪ್ರಕರಣದಲ್ಲಿ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಇರುವಂತಹ ಕಾನೂನುಗಳು ಎಷ್ಟಿದಾವೆ, ಅಪ್ಲಿಕೇಶನ್ಸ್ಗಳು ಎಷ್ಟಿದಾವೆ ಅಂದ್ರೆ ನಾವು ಯಾವ ಮಧ್ಯಂತರ ಅರ್ಜಿಗಳನ್ನ ಕೂಡ ಹಾಕ್ಬೋದು. ಅಂದ್ರೆ ಈಗ ಅಕಸ್ಮಾತ್ ಯಾರೋ ಒಬ್ರು ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ಬೇಕು, ಆ ಒಂದು 60 ದಿನದೊಳಗಡೆ ಹಾಕಕ್ಕಾಗಿಲ್ಲ. ಸೊ ಆಗ ಮತ್ತೊಂದು ಅಪ್ಲಿಕೇಶನ್ ಹಾಕಿ ಅದ್ರ ಮೇಲೆ ಆರ್ಗ್ಯುಮೆಂಟ್ ಮಾಡಿ ಅದನ್ನ ಮತ್ತೆ ಬರ್ಬೇಕು, ಅದೊಂದು ತಿಂಗಳಾಗುತ್ತೆ. ಈ ರೀತಿ ಹಲವಾರು ಕಾರಣಗಳು ಇರ್ತವೆ. ಮತ್ತೆ ಒಂದು ಸಾಕ್ಷಿ ಆಧಾರಗಳು ನಡೀತಾ ಇರ್ತವೆ ಕೇಸ್ನಲ್ಲಿ. ಆ ಸಾಕ್ಷಿ ಆಧಾರಗಳ ಒತ್ತಡವನ್ನು ಕೂಡ ಮಾಡಂಗಿಲ್ಲ. ಯಾವುದೋ ಒಂದು ಸಾಕ್ಷಿ ಬಂದಿಲ್ಲ, ಎಲ್ಲೋ ಅಮೆರಿಕಾದಲ್ಲೋ ಫಾರಿನಲ್ಲೋ ಆರೋಗ್ಯ ಸರಿ ಇರಲ್ಲ, ಬಂದಿರಲ್ಲ, ಹಂಗಂತಷ್ಟೇ ಕ್ಲೋಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನನ್ನ ಅನಿಸಿಕೆ, ಬಹುಶಃ ಇವತ್ತು ಎಲ್ಲರೂ ಕೂಡ ಈ ವಿಚಾರವನ್ನ ಬಗ್ಗೆ ವಿಚಾರ ಮಾಡ್ತಿರ್ತೀರಿ, ಈ ಒಂದು ಕಾನೂನು ನಿಜವಾಗ್ಲೂ ಸ್ವಾಗತ ಮಾಡೋಣ. ಆದ್ರೆ ನಮ್ಮ ರಾಜ್ಯದಲ್ಲಿ ಇದನ್ನ ಅಳವಡಿಕೆ ಮಾಡಿಕೊಂಡು ಅಷ್ಟು ತ್ವರಿತ ವೇಗದಲ್ಲಿ ಮುಗಿಸುವಂತ ಸೌಲಭ್ಯಗಳು ಇನ್ನೂ ಕೂಡ ಸ್ಟ್ರಾಂಗ್ ಆಗಿ ಆಗ್ಬೇಕು. ಈ ಕಾನೂನು ಜಾರಿಯಾಗಿರೋದು ಸಂತೋಷವೇ, ಆದ್ರೂ ಕೂಡ ಇದನ್ನ ಅಷ್ಟು ಸುಲಭವಾಗಿ ಪ್ರಾಕ್ಟೀಸ್ ಮಾಡ್ಸಕ್ಕೋಸ್ಕರ ಆಗಲ್ಲ. ಎಚ್.ಕೆ. ಪಾಟೀಲ್ ಅವರು ಮಾನ್ಯ ಸಚಿವರು ಕೂಡ ಎಲ್ಲಾ ವಕೀಲರು ಕೂಡ ವಿನಂತಿ ಮಾಡ್ಕೊಡಿದ್ದಾರೆ, ತಮ್ಮ ಒಂದು ಸಪೋರ್ಟ್ ಕೂಡ ಬೆಂಬಲವೂ ಕೂಡ ಬೇಕು ಅಂತ ಹೇಳಿ. ಖಂಡಿತವಾಗ್ಲೂ ಯಾವ ವಕೀಲರು ಕೂಡ ಯಾವುದೇ ಪ್ರಕರಣವನ್ನ ಲೇಟಾಗಿ ಹೇಳ್ಕೊಂಡು ಹೋಗ್ಬೇಕು ಅಂತ ಉದ್ದೇಶ ಯಾರಿಗೂ ಇರಲ್ಲ. ಆ ವಕೀಲರಿಗಿರುವಂತ ಒತ್ತಡಗಳೇ ಜಾಸ್ತಿ. ಎಲ್ಲಾ ಪ್ರಕರಣದಲ್ಲೂ ಕೂಡ ಕಕ್ಷಿದಾರ ವಕೀಲರನ್ನೇ ಕೇಳುವಂಥದ್ದು, ಏನ್ ಲೇಟ್ ಆಗೋಯ್ತು, ಯಾಕೆ ಲೇಟ್ ಆಗೋಯ್ತು ಅನ್ನುವಂಥದ್ದು. ವಕೀಲರು ಕೂಡ ಈ ಒಂದು ಕಾನೂನನ್ನ ಮನಸ್ಪೂರ್ವಕವಾಗಿ ಸ್ವಾಗತಿಸ್ತಾರೆ, ಯಾಕಂದ್ರೆ ಅವರ ಒತ್ತಡಗಳು ಕಮ್ಮಿ ಆಗ್ತವೆ. ನಾನು ಹೇಳೋದೇನು ಅಂದ್ರೆ, ಎಚ್.ಕೆ. ಪಾಟೀಲ್ ಸಾಹೇಬ್ರವರಿಗೆ ಈ ಕಾನೂನು ತಿದ್ದುಪಡಿ ಆಗಿರುವಂಥದ್ದು ಇತಿಹಾಸ. ಖಂಡಿತವಾಗ್ಲೂ ಯಾವುದೂ ರಾಜ್ಯದಲ್ಲಿ ಮಾಡಿಲ್ಲ, ನಾವು ಮಾಡಿದ್ದೀವಿ, ನೀವು ಮಾಡಿದ್ದೀರಿ, ನಮಗಾಗಿ ಮಾಡಿದ್ದೀರಿ. ಇದನ್ನ ತಾವು ಜಾರಿಗೆ ತರುವ ಮುಂಚೆ ಬಹಳಷ್ಟು ಕೆಲಸಗಳನ್ನ ಮಾಡಬೇಕಾಗತ್ತೆ. 156 ಜಡ್ಜ್ಗಳು ಅಥವಾ 200 ಜಡ್ಜ್ಗಳಿಂದ ನೇಮಕಾತಿ ಆದ ತಕ್ಷಣ ಆಗಲ್ಲ. ಮೀಡಿಯೇಷನ್ಗೆ ನಾವು ಬಂದಾಗ ಅದು 60 ದಿನಗಳ ತನಕ ಜಾರಿ ಆಗುತ್ತೆ. ಇದರ ಸಮನ್ಸ್ ಕೊಡುವಂತ ಅಮೀನ್ಗಳು ಅಪಾಯಿಂಟ್ಗಳಾಗಬೇಕಾಗತ್ತೆ, ಸಾವಿರಾರು ಜನ ಅಪಾಯಿಂಟ್ ಬೇಕಾಗತ್ತೆ. ಕೋರ್ಟಿನ ಆದ್ರೆ ನಿರ್ಧಾರ ಮಾಡಿದ್ರು ಒಬ್ಬ ಜಡ್ಜ್ ಒಬ್ಬರೇ, ಅವ್ರಿಗೂ ಕೂಡ ನಾವು ಜಾಸ್ತಿ ಒತ್ತಡ ಕೊಡೋಕ್ಕಾಗಲ್ಲ. ಹಾಗಾಗಿ ಇನ್ನ ಕೆಲವು ತಿದ್ದುಪಡಿಗಳು ಆದ್ರೆ CPCಯಲ್ಲಿ ಸ್ಟ್ರಾಂಗ್ ಆಗಿ ಎಲ್ಲ ಒಂದ್ ಕಡೆ ಬೇಗ ಮುಗಿಬೋದು. ಮತ್ತೆ ರೆವಿನ್ಯೂ ಆಕ್ಟ್ಗಳು ತಮ್ಗೆ ಚೆನ್ನಾಗಿ ಗೊತ್ತಿರುವಂಥದ್ದೇ, PTCL ಆಕ್ಟ್ಗಳು ಚೆನ್ನಾಗಿ ಗೊತ್ತಿರುವಂಥದ್ದೇ. ಈ ರೆವಿನ್ಯೂ ಆಕ್ಟ್ಗಳು ತುಂಬಾ ಸ್ಟ್ರಾಂಗ್ ಆಗಿದ್ದಾವೆ, ಯಾರಿಗೂ ಕೂಡ ಅನ್ಯಾಯ ಆಗದಿರೋ ರೀತಿ ಇದ್ದಾವೆ. ಅದನ್ನ ವೆರಿಫೈ ಮಾಡಿ ಜಡ್ಜ್ಮೆಂಟ್ ಕೊಡುವಂಥದ್ದು ಇವೆಲ್ಲವೂ ಕೂಡ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ನ್ಯಾಯಾಧೀಶರನ್ನ ಅಪೀಲ್ ಹೋಗ್ತೀವಿ, ಅಪೀಲಲ್ಲಿ ಅದು ಮಾಡಿ ಸರಿಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಇನ್ನೂ ಸ್ಟ್ರಾಂಗ್ ಆಗಿ CPC ಅಂದ್ರೆ ಸಿವಿಲ್ ಪ್ರಕ್ರಿಯೆ ಏನು ಕೋಡ್ ಇದೆ, ಪ್ರೊಸೀಜರ್ಸ್ ಇದಾವೋ ಅದನ್ನ ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಸುಲಭವಾಗಿ ಮಾಡಿದ್ರೆ ಬಹಳಷ್ಟು ತಮ್ಮ ಒಂದು ಅಟೆಂಪ್ಟ್ ನೆರವೇರುತ್ತೆ ಅನ್ನೋದು ನನ್ನ ಅನ್ನೋ ಅಭಿಪ್ರಾಯ. ಧನ್ಯವಾದಗಳು, ನಮಸ್ಕಾರ.